ಪ್ರಥಮವಾಗಿ ಬಾನು ಮುಷ್ತಾಕ್ ಅವರನ್ನು ದಸರಾ ಉದ್ಘಾಟನೆಗೆ ಕರೆದಾಗ ಅನೇಕರು ವಿರೋಧ ಮಾಡಿದರು. ಅದರಲ್ಲಿ ನಮ್ಮ ವಿರೋಧವೂ ಕೂಡ ಇತ್ತು. ಯಾಕಿತ್ತು ಅಂದರೆ, ಅವ್ರ ಹಿಂದೆ ತಾಯಿ ಭುವನೇಶ್ವರಿ ಕನ್ನಡದ ವಿಷಯವನ್ನು ತೆಗೆದು ತಾಯಿ ಭುವನೇಶ್ವರಿಯನ್ನು ನಾವು ಒಪ್ಪಕ್ಕಾಗಲ್ಲ, ಅದನ್ನು ಒಂದು ಹೆಣ್ಣು ದೇವತೆಗೆ ನೀವು ಅದನ್ನು ಲಿಂಕ್ ಮಾಡಿದಿರಿ. ಕನ್ನಡ ಭಾಷೆಯನ್ನು ನೀವು ಅರಿಶಿಣ ಕುಂಕುಮ ಬಾವುಟವನ್ನಿಟ್ಟು ಅರಿಶಿಣ ಕುಂಕುಮಕ್ಕೆ ಅದನ್ನು ನೀವು ಟ್ಯಾಗ್ ಮಾಡಿದಿರಿ. ಆ ಕಾರಣದಿಂದ ನಾವು ಹೇಗೆ ಒಪ್ಪಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನು ಹೇಳಿದ್ದು ಎಲ್ಲ ಕಡೆಯಲ್ಲೂ ಹರಿದಾಡ್ತಿತ್ತು. ಆ ಕಾರಣದಿಂದ ಮತ್ತು ಇನ್ನು ಹಿಂದುತ್ವವನ್ನು ಇವರು ಹೇಗೆ ಒಪ್ಪಲಿಕ್ಕೆ ಸಾಧ್ಯ, ಈ ಭಾವನೆಗಳೆಲ್ಲ ಇರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಇಡೀ ರಾಜ್ಯದಲ್ಲಿ ಹಿಂದುತ್ವವನ್ನು ಪರಿಪಾಲಿಸ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಅದನ್ನು ಒಪ್ಪಲಿಲ್ಲ. ಆದರೆ ಇವತ್ತು ನಮಗಾದ ಖುಷಿ ಇದೆ. ಏನಂದರೆ, ಒಂದು ಇಸ್ಲಾಂ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥ ಮಹಿಳೆ ರೇಷ್ಮೆ ಸೀರೆ ಉಟ್ಟು ತಲೆಗೆ ಮುಡಿಗೆ ಹೂ ಮುಡಿಸಿ ಮುಡಿಸ್ಕೊಂಡು ಒಂದು ಹಿಂದೂ ಹೆಣ್ಣು ಮಗಳ ರೀತಿಯಲ್ಲಿ ಬಂದು ಅರಿಶಿಣ ಕುಂಕುಮವನ್ನು ವಿರೋಧ ಮಾಡ್ತಕ್ಕಂಥವ್ರು ಇವತ್ತು ಅರಿಶಿಣ ಬಣ್ಣದ ಬಟ್ಟೆಯನ್ನೇ ತೊಟ್ಟು ದೇವಸ್ಥಾನಕ್ಕೆ ಬಂದು ಆರತಿ ಬೆಳಗಿ ಮತ್ತೆ ದೇವರ ಮುಂದೆ ನಿಂತು ದೇವ ಇದು ಪೂಜಾರಿ ಕೊಡುವ ಆ ಆರತಿಯನ್ನ ಆರತಿಯನ್ನ ಕೈ ಮುಗಿದು ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ನಾನು ಉದ್ಘಾಟನೆ ಮಾಡ್ತಿದ್ದೇನೆ ಅಂತ ಹೇಳಿದ ಮೇಲೆ ನಮಗೆ ಇದಕ್ಕಿನ್ನ ಏನು ಬೇಕು? ನಮ್ಮ ಅನಿಸಿಕೆಯನ್ನು ಅದೇ ಇದ್ದಿದ್ದು. ಈ ರೀತಿ ನಾನು ಮಾಡ್ತೇನೆ ಅಂತ ಅವ್ರು ಅವತ್ತೇ ಹೇಳಿದ್ದಿದ್ರೆ ಯಾರೂ ಅವ್ರನ್ನ ವಿರೋಧ ಮಾಡೋ ಪ್ರಶ್ನೆನೇ ಬರ್ತಿರ್ಲಿಲ್ಲ.